ಹ್ಮ್ ಹ್ಮ್
ಇವಿಷ್ಟು ಈ ದಾಖಲೆ ಈ ದಾಖಲಾತಿ ಒಳಗೂ ಸರ್ವಜ್ಞರು ಹುಟ್ಟಿದ್ದು ಮಾಸೂರು ಅಂಬಲೂರು ಅಂತಲೇ ಹೇಳ್ತತಿ
ಅವ್ರು ಹೇಳೋದು ಅದ ಒಂದ್ರಿ.
ಹ್ಮ್ ಹ್ಮ್
ವಚನದ ಪ್ರಕಾರ.
ಅವ್ರು ಏನು ಹೇಳ್ತಾರ ಅಂದ್ರ, ಈ ಅಂಬಲೂರು ಅಂತ ಏನೈತಲ್ಲ, ಈಗ ಅಲ್ಲಿ ಒಂದು ಅಬಲೂರು ಅಂತ ಐತಿ, ಅಂಬಲೂರನ್ನೇ ಅದವು ಅಂತ ಹೇಳ್ತಾರ.
ಹ್ಮ್ ಹ್ಮ್
ಆದ್ರೆ ಭಾಷಾ ಛಂದಸ್ಸಿನ ಪ್ರಕಾರ ಒಂದು ಛಂದಸ್ಸಿನ ಒಂದು ಇದು ಐತಲ್ಲ, ರೂಲ್ ಅಂಡ್ ರೆಗ್ಯುಲೇಷನ್ ಅದಾವಲ್ಲ, ಈ ಅನುಸ್ವಾರ ವಿಸರ್ಗ ಅಂತ ಬರ್ತಾವೆ.
ಹ್ಮ್ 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 ಹ್ಮ್
ಅಂದ್ರೆ ಅಮ್ ಅಹ ಅಂತ. ಈಗ ಅಂಬಲೂರು ಅನ್ನೋದು ಅದಿರೋದು ಅಬ್ಬಲೂರು ಇದ್ದದ್ದು ಅಬ್ಲೂರು ಆಗೈತಿ.
ಹ್ಮ್ ಹ್ಮ್
ಅದು ಭಾಷೆಯ ವಿಜ್ಞಾನದ ಪ್ರಕಾರ ಅದು ಕರೆಕ್ಟ.
ಹ್ಮ್
ಆದ್ರೆ ಅಂಬಲ ಇದ್ದದ್ದು ಅಬಲ ಆಗಂಗಿಲ್ಲ.
ಹ್ಮ್ ಹ್ಮ್
ಅಂದ್ರೆ ರುಸ್ವ ಮೈನಸ್ ಆಗಿ ಊರು ಅದು ಶಬ್ದ ಹುಟ್ಟಂಗಿಲ್ಲ ಅಂತ. ಆ ಭಾಷಾ ಜ್ಞಾನದ ಪ್ರಕಾರ, ಅಕಾರ್ಡಿಂಗ್ ಟು ಭಾಷಾ ಜ್ಞಾನದ ಪ್ರಕಾರ ಹೋದ್ರೂ ಸಹಿತ ಅಂಬಲೂರು ಅಬಲೂರು ಆಗಂಗಿಲ್ಲ.
ಹ್ಮ್ ಓ
ಇವರು ಯಾರು ತ್ರಿಪದಿ ರೂಪದಲ್ಲಿ ಯಾರು ತದ್ವಿರುದ್ಧವಾಗಿ ವಚನಗಳನ್ನು ಹೇಳ್ತಾರ ವಚನಗಳನ್ನು ಹೇಳ್ತಾರ ಆಗ ಇವ್ರಿಗೆ ಮರಣ ಆಗ್ತತಿ ಅಂತ ಒಂದು ವಚನ. ಒಂದಿಷ್ಟು ನಕಲಿ ಸಾಹಿತಿಗಳು ಇದು ಈ ದಾಖಲೆ ಈ ದಾಖಲೆಗಳು ನಕಲಿ ಸಾಹಿತಿಗಳು ಸರ್ವಜ್ಞರು ಹುಟ್ಟಿದ್ದು ಈ ದಾ ದಾಖಲೆಗಳ ಅಲ್ಲಗಳದು ಸರ್ವಜ್ಞರು ಹುಟ್ಟಿದ್ದು ಬೇರೆ ಸ್ಥಳ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಓಕೆ ಹಾಂ ಹಾಂ
ಈ ಈ ಈ ಪದ್ ಇದು ಒಂದು ರೂಲ್ಸ್ ಪ್ರಕಾರ ಗಣಗಳ ಪ್ರಕಾರನೇ ಸರ್ವಜ್ಞ ವಚನಗಳು ಉತ್ತಂಗಿ ಚೆನ್ನಪ್ಪರು ಮಾಡ್ಯಾರ.
ಗಣಗಳು. ಹ್ಮ್ ಹ್ಮ್ ಹ್ಮ್
ಈ ಪದ್ಧತಿ ಬಿಟ್ಟು ಯಾವ್ದಾರ ಒಂದು ವಚನ ಲಾಸ್ಟಿಗೆ ಸರ್ವಜ್ಞ ಅಂತ ಹೇಳಿದಪ್ಪ ಅಂದ್ರೆ ನನ್ನಂಥ ಮೂರ್ಖನ ಯಾರಲ್ಲ,
ಹ್ಮ್ ಹ್ಮ್
ನಕಲಿ ಅಂತ ಅಲ್ಲಿ.
ನಕಲಿ ಅದು.
ಹ್ಮ್ ಹ್ಮ್
ನಕಲಿ ಅಂತ ಅದು.
ಇದು ನೋಡ್ರಿ, ಈ ಈ ಪದ್ಧತಿ ಒಳಗಿರ್ಬೇಕು.
ಹ್ಮ್
ಹ್ಮ್
ಯಾರ್ಯಾರ ಸರ್ವಜ್ಞರ ವಚನ ಹೇಳಿ, ಯಾವುದರೇ ತಗೊಳ್ಳಿ, ಈ ಪದ್ಧತಿ ಒಳಗಿದ್ದ ಮಾತ್ರ ಸರ್ವಜ್ಞರ ವಚನಗಳು.
ಹೆಂಗೆ? ಓಕೆ, ಅದ್ರ ಜೊತೆಗೆ ಇದ್ರ ಬಗ್ಗೆ ದಾಖಲಾತಿ ಹೇಗೆ ನೀವು?
ಇದು ಐಕ್ಯ ಐಕ್ಯ ಆಗಿದ್ದು ಅವ್ರ ತ ಅಕ್ಕಂದೊಂದು
ಇದು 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 ಇವರು ಇವರ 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 ಅಕ್ಕ ಅಕ್ಕ ಅಕ್ಕರಿಗೆ ಅವು ಇವರಿಗೆ ಒಂದು ದೇವರ ವರ ಇರೋದ್ರಿಂದ ಇವರು ಯಾರು ತ್ರಿಪದಿ ರೂಪದಲ್ಲಿ ಯಾರು ತದ್ವಿರುದ್ಧವಾಗಿ ವಚನಗಳನ್ನು ಹೇಳ್ತಾರ ವಚನಗಳನ್ನು ಹೇಳ್ತಾರ ಆಗ ಇವ್ರಿಗೆ ಮರಣ ಆಗ್ತತಿ ಅಂತ ಒಂದು ವಚನ. ಅವರ ಅಕ್ಕ ಇಲ್ಲಿ ಒಂದು ಹೊರಕೇರಿಯಿಂದ ಮುಸಲ್ಮಾನರ ಮನೆ ಇದೆ. ಆ ಮನೆಯಲ್ಲಿ ನಮ್ಮ ಹಳ್ಳಪ್ಪ ಮೇಷ್ಟ್ರವರು ಸಂಶೋಧನೆ ಮಾಡಿದ ಪ್ರಕಾರ ದುಂಡೆ ಇರ್ತಕ್ಕಂಥ ಕಲ್ಲು, ಹಾಸಿಗಲ್ಲು ಮತ್ತು ದುಂಡಿ ಕಲ್ಲು ಸಿಕ್ಕತಿ. ಆ ಸಿಕ್ಕ ಒಂದು ಇದನ್ನು ಮಾಡಿ ಆ ಅಕ್ಕ ಹಿಂಡಿ ಹರಿಯುವಾಗ ಅವರ ಮರ್ಮಾಂಗ ಅವ್ರಿಗೆ ಕಾಣ್ತತಿ, ಯಾರಿಗೆ? ಸರ್ವಜ್ಞರಿಗೆ. ಆಗ ನಿನ್ನ ನೀನು ಸೀರೆ ಸೆರಗನ್ನು ನೀಟಾಗಿ ಇಟ್ಕೊಳ್ಳುವಂಥ ಒಂದು ವಚನ ಹೇಳ್ತಾರೆ. ಆ ಹೇಳಿದಾಗ ಅದೇ ಅದೇ ರೂಪದಲ್ಲಿ ತ್ರಿಪದಿ ರೂಪದಲ್ಲಿ ಸರ್ವಜ್ಞರಿಗೆ ಅಕ್ಕ ಉತ್ತರ ಕೊಡ್ತಾಳ.
ಉತ್ತರ ಕೊಡ್ತಾರೆ.
ಉತ್ತರ ಕೊಟ್ಟಾಗ ಸರ್ವಜ್ಞರ ವಚನ ತ್ರಿಪದಿ ರೂಪದಲ್ಲಿ ಯಾರು ಅವರಿಗೂ ತದ್ವಿರುದ್ಧವಾಗಿ ವಚನ ಹೇಳ್ತಾರ ಅವಾಗ ಇವರು ಮರಣ ಆಗ್ತೈತಿ ಅಂತಂದು ಒಂದು ಶಾಪ ಇರೋದ್ರಿಂದ ಅವಾಗ ಅವರಿಗೆ ಮರಣ ಆಗ್ತೈತಿ. ಮರಣ ಆದಾಗ ಅವರ ದೇಹ ಎಲ್ಲ ಛಿದ್ರ ಛಿದ್ರ ಆಗ್ತೈತಿ. ಆ ಛಿದ್ರ ಛಿದ್ರ ಆದಾಗ ಊರಿನ ಗ್ರಾಮಸ್ಥರೆಲ್ಲ ಹಿರಿಯರು ಸೇರಿಕೊಂಡು ಇವರ ದೇಹವನ್ನೇ ಕ್ರೋಢೀಕರಿಸಿ ಇಲ್ಲಿ ದಫನ ಮಾಡ್ತಾರೆ. ಇದು ದಫನ ಮಾಡಿದ್ದು ಗಚ್ಚಿನಿಂದ ಮಾಡಿದ್ದಾರೆ. ಇದು ಹದಿನೈದು ಇಪ್ಪತ್ತು ಹದಿನೆಂಟು ಫೂಟ್ ಹಿಂಗೈತಿ, ಹಿಂಗೆ ಇಪ್ಪತ್ತು ಫೂಟ್ ಐತಿ ಇದು. ನಾವು ಇದು ನಾವು ಮೊನ್ನೆ ಅಳತೆ ಮಾಡಿದ್ವಿ. ಇದೆಲ್ಲ ಪೂರ್ತಿ ಸಂಪೂರ್ಣ ಗಚ್ಚಿನಿಂದ ಮಾಡಿದ್ದೈತಿ.
ಇಪ್ಪತ್ತೊಂದು ಫೋಟೋ
ಇದು ನಾವು ಈಗೇನು ಇದು ಮಾಡಿಲ್ಲ. ಅದಕ್ಕೆ ಸರ್ಕಾರ ಮುಂದೆ ಏನಾದರೂ ಉತ್ಖನನ ಮಾಡಿದರೂ ಸಹ, ಏನಾದರೂ ಡಿ ಎನ್ ಎ ಮಾಡಿದರೂ ಸಹ ಅವ್ರಿಗೆ ತೊಂದರೆ ಆಗಬಾರ್ದು ಅಂತಂದು ನಾವು ಇದನ್ನು ಹಳೇದನ್ನು ಯಾವ ಥರದ್ದು ನಾವು ಮುಟ್ಟಿಲ್ಲ. ಈಗ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಊರು ನಾಗರಿಕರು, ಹಿರಿಯರು ಸೇರಿಕೊಂಡು ಇದನ್ನು ನಾವು ಸ್ವಲ್ಪ ನಾವು ಆಧುನೀಕರಣ ಮಾಡಿದ್ದೀವಿ.
ಇದನ್ನೆಲ್ಲ.
ಮುಂದೆ ಸರ್ಕಾರ ಯಾವ ರೀತಿ ಎಚ್ಕೊಂಡು ಎಚ್ಚೆತ್ಕೊಂಡು ಸರ್ವಜ್ಞರ ಬಗ್ಗೆ ಅವ್ರು ಹೇಳಿದಂಥ ವಚನಗಳು, ಅವರ ಕುರುಹುಗಳು ಮುಂದಿನ ಯುವ ಪೀಳಿಗೆಗೆ ಉಳಿಬೇಕನ್ನೋ ಆಸೆ ಈ ನಾಡಿನ ಜನರದಾಗೈತಿ, ಕನ್ನಡಿಗರ ಆಸೆ ಆಗೈತಿ. ಸರ್ಕಾರ ಯಾವ ರೀತಿ ಉಳಿಸ್ತತೋ ಅಥವಾ ಬಿಡ್ತತೋ ಕಾದು ನೋಡ್ಬೇಕಾಗೈತಿ.
ಓಕೆ, ಸೂಪರ್ ಸರ್, ತುಂಬ ಖುಷಿ ಆಯಿತು ಇಲ್ಲಿಗೆ ಬಂದು. ಯಾಕೆಂದರೆ ತುಂಬ ಸಮಗ್ರವಾದ ಮಾಹಿತಿಯನ್ನು ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ನಿಮ್ಮ ಮುಖಾಂತರ ತಿಳಿಸೋದಾಯಿತು. ಯಾಕೆಂದರೆ ಒಂದು ವಿಕಿಪೀಡಿಯಾ ಆಗಲಿ ಒಂದು ಗೂಗಲ್ನ ನಾವು ಸರ್ಚ್ ಮಾಡಿದಾಗ ಸರ್ವಜ್ಞನ ಬಗ್ಗೆ ತುಂಬ ಕನ್ಫ್ಯೂಷನ್ ಇದೆ, ತುಂಬ ಗೊಂದಲಗಳಿದೆ, ಏನೇನೋ ಊಹಾಪೋಹಗಳಿದೆ. ಅದಕ್ಕೆ ದಾಖಲಾತಿ ಸಮೇತ ತುಂಬ ಜನ ಹೇಳ್ತಿದ್ರು ನಾವು ಹಾವೇರಿಗೆ ಪ್ರವಾಸ ಮಾಡ್ತಿದ್ದೀವಿ ಅಂದಾಗ ಸರ್ವಜ್ಞನ ಊರು ಇದೇ ಊರು ಮೇಡಮ್, ಒಂದ್ಸತಿ ಭೇಟಿ ನೀಡಿ, ಅಲ್ಲೂ ಕೂಡ ಸಂಶೋಧಕರಿದ್ದಾರೆ, ತಿಳಿದವರಿದ್ದಾರೆ, ಸಾಹಿತಿಗಳಿದ್ದಾರೆ, ಅದ್ರ ಪರ ಪರವಾಗಿ ಹೋರಾಟ ಮಾಡಿದವರು ಇದ್ದಾರೆ ಅಂತ ಹೇಳಿದಾಗ ನಮ್ಮ ವೀಕ್ಷಕರ ಒತ್ತಾಯದ ಮೇರೆಗೆ ನಮಗೂ ಕೂಡ ಸಾಹಿತ್ಯದ ಬಗ್ಗೆ ಅಭಿರುಚಿ ಇರೋದ್ರಿಂದ ಸರ್ವಜ್ಞನ ಊರಿಗೆ ಬಂದು ಸರ್ ಏನೋ ತೆಗಿತಾ ಇದ್ದಾರೆ.
ಇದು ಮೇಡಮ್, ಇದು
ಹ್ಞೂ
ಹತ್ತೊಂಬತ್ತು ನೂರ ಮೂವತ್ತೈದರದ್ದು ಪುಸ್ತಕ.
ಮೂವತ್ತೈದರ
ಹ್ಞೂ
ಇದು ಎರಡು ಎರಡು ಎಣೆ ಪುಸ್ತಕ.
ಉತ್ತಂಗಿ ಚೆನ್ನಪ್ಪನವರು.
ಇದು ಎರಡು ಎಣೆ ಇದು
ಎರಡಣೆ ಎರಡೆಣೆ ಅಂದ್ರ ಎರಡೆಣೆ ಅಂದ್ರೆ ಒಂದು ರೂಪಾಯಿಗೆ ಹದಿನಾರಣೆ, ಒಂದು ನೂರು ಪೈಸೆಕ್ಕೆ ಹದಿನಾರಣೆ ಅಂದ್ರೆ
ಎರಡು ಆಣೆ ಅಂದರೆ ಎರಡು ಪೈಸೆ. ಹಾಂ,
ಅವತ್ತಿನ ಕಾಲ ಮೇಡಮ್.
ಒಂದು ಅಣೆ ಅಂದ್ರೆ ಎಷ್ಟಾತ್ರಿ?
ನೋಡಿ, ಇವೆಲ್ಲ ಸರ್ವಜ್ಞರು
ಹದಿನಾರು ಆರು ತೊಂಬತ್ತಾರು, ಆರೂವರೆ ಪೈಸೆ, ಆರು ಕಾಲು ಪೈಸೆ ಆಗ್ತದೆ.
ನೋಡ್ರಿ ಮೇಡಮ್, ಇದು ಎಲ್ಲ ಸರ್ವಜ್ಞರ ಕಾಲಮಾನ ಪುಸ್ತಕ ಎಲ್ಲ ನಾವು ಸಂಗ್ರಹ ಮಾಡಿದ್ದೀವಿ.
ಹ್ಞೂ ಇವು
ಓಕೆ, ಹಾಂ ಹಾಂ, ಸರ್ವಜ್ಞನ
ಹ್ಞೂ
ಇವು ಉತ್ತಂಗಿ
ಕಾಲಮಾನ
ವಚನಗಳು ವಚ ವಚನಗಳು ಹಳೆ
ಚೆನ್ನಪ್ಪಂದು ಇದು.
ಹಳೇದು ಪುಸ್ತಕ ನೋಡ್ಬೋದು.
ಉತ್ತಂಗಿ ಚೆನ್ನಪ್ಪರದು.
ಹಾಂ, ಉತ್ತಂಗಿ ಚೆನ್ನಪ್ಪಂದು.
ಹಾಂ ಹಾಂ,
ಮತ್ತು ಅವು ಪ್ರೂಫ್ಗಳು ಸರ್ ಅವು ತೋರಿಸು
ಇದೇ ಆರ ಆಧಾರದ ಮೇಲೆ ಎಲ್ಲ ಸ್ಟಡಿ ಮಾಡ್ತಿರೋದು
ಹಾಂ,
ಎಲ್ಲ ಸ್ಟಡಿ.
ಇವಾಗ.
ಸ್ಟಡಿ ಮಾಡಿ.
ಹೌದು ಹೌದು ಹೌದು.
ಈಗ ತಪ್ಪು ಸಂದೇಶ ಕೊಡಬಾರ್ದಲ್ರಿ ಮೇಡಮ.
ಹಾಂ
ಹ್ಞೂ ಈಗ ಇದನ್ನ sarvajna vachanagalu ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಿಂಟ್ ಹಾಕೈತಿ, ಆದ್ರೆ ಮೂಲ ಪ್ರತಿ ಬೇಕಲ್ಲ, ಅದಕ್ಕೆ ನಿಮಗೆ ಮೂಲ ಪ್ರತಿ ನಿಮಗಷ್ಟ ತೋರಿಸ್ತಾ ಇದಾವೆ, ಬೇರೆ ಯಾರಿಗೆ ತೋರಿಸಿಲ್ಲ ಅದನ್ನು.
ಹ್ಞೂ ಹೌದು. ಓಕೆ, ಹಾಂ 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 ಹ್ಞೂ
ಹಾಂ ಹಾಂ,
ಇದು ಮೈಸೂರು ಪಾರ್ಲಿಮೆಂಟ್ ಸೆಕ್ರೆಟರಿಗಳು ಇರ್ತಾರೆ, ಅದು ನಮ್ಮ ತಾಲೂಕಿನವರು ಇರ್ತಾರೆ.
ಹ್ಞೂ
ಅದು ಯಾರಂದ್ರೆ ಶಿಕ್ಷಣ ಮಂತ್ರಿಗಳು ಜಿ ಬಿ ಶಂಕರ್ ಅಂತ.
ಹ್ಞೂ ಹ್ಞೂ
ಜಿ ಬಿ ಶಂಕರ್ ಅವರು.
ಅವರು ಶಿಕ್ಷಣ ಮಂತ್ರಿ ಇದ್ದಾಗ ಈ ಸರ್ವಜ್ಞರ ಮೇಲೆ ಅಭಿಮಾನ ಇಟ್ಕೊಂಡು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಮಾಸೂರಿಗೆ ಬಂದು ಒಂದು ಸರ್ವಜ್ಞರ ವಾಚನಾಲಯ ಉದ್ಘಾಟನೆ ಮಾಡ್ತಾರೆ ಅವಾಗ.
ಹ್ಞೂ ಹ್ಞೂ ಓ, ಅವಾಗ್ಲೇ.
ನಾನು
ಹ್ಞೂ ಆವಾಗಲೇ
ಓಕೆ, ನೋಡ್ಬೋದು ಅವಾಗಿಂದು. ಎಲ್ಲಿ ಸಿಕ್ತು, ಎಲ್ಲಿ ಕಲೆಕ್ಟ್ ಮಾಡ್ಕೊಂಡ್ರಿ?
ಇದು
ಇಲ್ಲೇ ಡೇಟ್ ಇದೆ ನೋಡಿ, ನಾಲ್ಕು ಆರು ಅರವತ್ತ್ಮೂರು.
ಅದನ್ನು ಕೇಳಬೇಡ್ರಿ ನೀವು, ನಿಮಗಷ್ಟ ತೋರಿಸ್ತಾ ಇದಾವೆ, ಬೇರೆ ಯಾರಿಗೆ ತೋರಿಸ್ತಾ ಇಲ್ಲ.
ಓಕೆ.
ಓಕೆ, ಹಾಂ ಹಾಂ,
ಹಾಂ,
ಆಮೇಲೆ ಇನ್ನೊಂದು ಮೇಡಮ್, ಇದು ಇದು
ಎಪ್ಪತ್ತೈದನೇ ಅಲ್ಲ ನಾಲ್ಕನೇ ಇದು ನಾಲ್ಕನೇ ಶತಮಾನೋತ್ಸವದ್ದು.
ಹ್ಞೂ ಇದು ನಾಲ್ಕನೇ ಶತಮಾನೋತ್ಸವ ಆಚರಣೆ ಹೆಂಗೈತೆ ಮೇಡಮ್ ಇದು?
ಹ್ಞೂ
ಹೇಳಿ ಹೇಳಿ, ನೀವು ಹೇಳಿ.
ನಿಮಗಷ್ಟ ತೋರಿಸ್ತಾ ಇದಾವೆ.
ಕೆ ಎಸ್ ನಾಗರತ್ನಮ್ಮ ಅಂತಂದು ಕರ್ನಾಟಕ ವಿಧಾನಸಭಾ ಅಧ್ಯಕ್ಷರಿರ್ತಾರೆ.
ಹ್ಞೂ
ಅವರು ಮತ್ತು ಇನ್ನುಳಿದಂಥ ಅವರ ಸಚಿವ ಸಂಪುಟವನ್ನು ಮತ್ತು ಇಲ್ಲಿ ಮಾಸೂರಿ ಕರೆ ಕಳಿಸಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿಯೇ
ಊಟ
ಹ್ಞೂ
ಒಂದು ಸರ್ವಜ್ಞ ಶತಮಾನೋತ್ಸವವನ್ನು ಅಲ್ಲೇ ಸರ್ಕಾರನ ಮಾಡಿ ಅವರು ಸಂಪೂರ್ಣವಾಗಿ ಇಲ್ಲಿ ಮಾಸೂರಿಗೆ ಬಂದು ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾರೆ.
ಹ್ಞೂ ಓಕೆ,
ಅದರ ಅದರ ಆಧಾರವಾಗಿ ಒಂದು ಇವರು ಯಾರು ಇದ್ರಾಗ
the Ra ಬೇಂದ್ರೆಯವರು ಬಂದದ್ರು ಇನ್ವಿಟೇಷನ್.
ಹ್ಮ್.
ಜೀವಂತವಾಗಿ ಉಳಿದಾರಂದ್ರೆ ಆ ಧಾರವಾಡ ದಕ್ಷಿಣ ಲೋಕಸಭಾ ಸದಸ್ಯರು ಆದಂಥ I G ಸನ್ನಿಧಿಯವರು,
ಹ್ಮ್. ಹ್ಮ್.
ಅಷ್ಟ ಉಳ್ಕೊಂಡಾರ,
ಧಾರವಾಡದವರು I G ಸನ್ನಿಧಿಯವರು ಮಾತ್ರ ಉಳಿದಾರ.
ಹ್ಮ್ ಹ್ಮ್.
ಅವರು ಮೊನ್ನೆ ಅವ್ರನ್ನ ಲಾಸ್ಟ್ ಇಯರ್ ಇಲ್ಲಿ ನಮ್ಮ ಹಸಿರು ಕರೆಸಿ
ಇನ್ನು ಉಳ್ದಾರ ಎಲ್ಲರೂ.
ಹ್ಮ್.
ಅವರಿಗೆ ಗೌರವಿಸಿ ಅವರ ಹಳೆ ನೆನಪುಗಳನ್ನು ನಾವು ನೆನಪು ಮಾಡ್ಕೊಂಡ್ವಿ. ಅವರು ಅದ್ಭುತವಾಗಿ ಹೇಳಿದ್ರಂತ. ಕೆ ಎಸ್ ನಾಗರತ್ನಮ್ಮನವರು ಇಡೀ ಮಾಸೂರಿಗೆ ತರಳಿ ತೋರಣನ ಕಟ್ಟಿ ಕಟ್ಟಿದ್ರಂತ.
ತಳಿರು ತೋರಣ ಕಟ್ಸಿದ್ರು.
ಏನು ಈ ಭಾಗದ್ದೆಲ್ಲ ಪರಿಸರನೆಲ್ಲ ಹಾಳು ಮಾಡಿಬಿಟ್ಟಿದ್ರಲ್ಲ, ನಾನು ಬರ್ತೇನೆ ಅಂತಂದು ಈ ಸಲ ಮಾವಿನ ಫಲ ಸಿಗೋದೇ ಇಲ್ಲ ಹಂಗಾರ ಅಂತ. ಇಲ್ರಿ ಮೇಡಮ್, ಇಲ್ಲಿ ಫಲ ಸಿಗ್ಲಿದ್ರೆ ನಿಮಗೆ ಬೇರೆ ರೂಪದಾಗ ನಿಮಗೆ ಫಲ ಕೊಡ್ತಾವೆ ನಾವು, ನಿಮ್ಗೆ ಹಣ್ಣು ಹಂಪ್ಲು ಎಲ್ಲ ಕಟ್ ಕಳಿಸ್ತೀವಿ, ಮದಗದ ಬೆಸ್ಟ್ ಭಾಳ ಹಣ್ಣು ಮಾನಹಣ್ಣು ಅದಾವು ನಿಮಗೆ ಕೊಡ್ತೇವೆ ಅಂತ ಹೇಳಿದ್ರು. ಇಂಥ ನಾವು ಅನೇಕ ದಾಖಲೆಗಳು ಅದಾವೆ ಮೇಡಮ್.
ಹ್ಮ್.
ಇನ್ನೊಂದು ತಗೋ.
ಇದು ಗೋರು ಚನ್ನಬಸಪ್ಪನವರು ಗೊತ್ತಲ್ಲ?
ಹ್ಮ್. ಗೊ ಹ್ಞೂ ಗೊರೂರು ಅಲ್ಲ
ಹಾಂ, ಗುರು
ಹ್ಞೂ
ಗೋರು.
ಗೋರು
ಗೋರು ಚನ್ನಬಸಪ್ಪ
ಓಕೆ. ಹ್ಮ್.
ಗೋರು ಚನ್ನಬಸಪ್ಪನವರು
ವಚನ ಸಾಹಿ ವಚನ ಮಂತ್ರಮಾಂಗಲ್ಯ
ಗೊತ್ತು ಗೊತ್ತು.
ಅವರು ನಾವು ಸಂಗ್ರಹ ಮಾಡಿದಂಥ, ಅಶೋಕ್ ದೊಂಬ್ಲೂರ್ ಸರ್ ಅವರು ಸಂಗ್ರಹ ಮಾಡಿದಂಥ, ನಾವು ಸಂಗ್ರಹ ಮಾಡಿದಂಥ ಅನೇಕ ಬ್ರಿಟಿಷ್ ದಾಖಲೆಗಳು.
ಹ್ಮ್. ಹ್ಮ್.
ಇದು ಹದಿನೆಂಟುನೂರ ಅರವತ್ತ್ಮೂರು ಅರವತ್ತೆಂಟರಾಗ
ಹದಿನೆಂಟುನೂರ ಅರವತ್ತ್ಮೂರು ಅರವತ್ತೆಂಟು ಹ್ಞೂ
ಹ್ಮ್.
ಸರ್ವಜ್ಞರು ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಹಿರೇಕೆರೆ ತಾಲೂಕಿನ ಮಾಸೂರು ಅಂಬಲೂರು ಅಂತಲೇ ಹೇಳ್ತತಿ ಇದು
ಹ್ಮ್. ಓಕೆ. ಓ, ಇದು ಬ್ರಿಟಿಷ್ ದಾಖಲೆ.
ಬ್ರಿಟಿಷ್ ದಾಖಲೆ.
ಹಾಂ, ಸಾವಿರದ ಎಂಟುನೂರ ಅರವತ್ತೆಂಟು
ಎಷ್ಟನೇ ಇಸ್ವಿದು?
ಹ್ಞೂ
ಅಂದರೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ.
ಯಾವ ದಾಖಲೆ ಇದು?
ಹದಿನೆಂಟುನೂರ ಅರವತ್ತೆಂಟು
ಯಾವ ದಾಖಲೆ ಇದು?
ಕೆನರಸ್ ಬ್ರಿ ಹಾಂ, ಬ್ರಿಟಿಷ್ ದಾಖಲೆ.
ಕಾನರಸ್. ಹಾಂ ನೋಡಿ,
ಓಕೆ.
Poetical anthology
ಹೌದು.
Anthology Indian
antiquary
antiquary. ಇದು ಎಷ್ಟನೇ ಇಸ್ವಿ?
eighteen seventy four.
Seventy four.
ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು.
ಉತ್ತಂಗಿ ಚೆನ್ನಪ್ಪನವರು ಇದ್ದ ಕಾಲಕ್ಕೆ ಇದು
ಹ್ಞೂ
A journal of original research.
ಭಾಳ ಸೀರಿಯಸ್ ಅದು.
ಹಾಂ,
ಓಕೆ.
ಇಲ್ಲಿ ಒಂದು ಪೇಜ್ ಬರ್ತೀರಿ. ಹ್ಞೂ, ಕಾವ್ಯನಾಮ ನಾವು ಹೇಳಿದ್ವಲ್ಲ, ನಾಲ್ಕು ಗಣಗಳು ಐದು ಮಾತ್ರೆ
ಹಾಂ ಹಾಂ.
Kavyamala
ಹ್ಞೂ.
ಕಾವ್ಯಮಾನ, ಇದ್ರಾಗೂ ಸಹ ಸರ್ವಜ್ಞರು ಹುಟ್ಟಿದ್ದು ಮಾಸೂರು ಅಂತ ಹೇಳ್ತಾರೆ. ಅದು ಎಷ್ಟನೇ ಇಸ್ವಿ ಹೇಳ್ರಿ ಮೇಡಮ್ ವೀಕ್ಷಕರಿಗೆ.
ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು.
ಇದು ಐತಿ. ಆಮೇಲೆ ಇದು ಎಷ್ಟನೇ ಇಸ್ವಿ ಮೇಡಮ್?
ಇದ್ರಾಗ ಒಂದು ವಚನ ಐತಿ ನೋಡ್ರಿ.
ಹ್ಞೂ,
ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು.
ಸಾವಿರದ ಎಂಟುನೂರ ಎಪ್ಪತ್ನಾರು ಎಪ್ಪ ಎಪ್ಪತ್ನಾಲ್ಕು.
ಹಾಂ.
ನಾವು ಹೇಳಿದ್ದಲ್ಲ, ದಾಖಲೆಗಳು ಹೇಳ್ತಾವು.
ಹ್ಞೂ ಹದಿನೆಂಟುನೂರ ಎಪ್ಪತ್ತೈದರಾಗ.
ಹ್ಞೂ.
ಇದು ಎಷ್ಟು ರೀ ಮೇಡಮ್?
ಸಾವಿರದ ಎಂಟುನೂರ ಎಪ್ಪತ್ತೈದು.
ಇದು ಯಾವ ನಮ್ಮ ಯಾವುದಿದು?
ಕನ್ನಡ ಛಂದಸ್ಸು.
ಈ ಛಂದಸ್ ಪ್ರಕಾರನೇ ಸರ್ವಜ್ಞ ವಚನಗಳು ಇರೋದು.
ಹಾಂ ಹಾಂ ಹಾಂ.
ಹ್ಞೂ
ಓಕೆ.
ಹಾಂ ಹಾಂ, ಕಿಟಲ್ ಅವ್ರು ಮಾಡಿದ್ದು.
Kittel Kittel ಮಾಡಿರೋದು.
ಹ್ಞೂ ಹ್ಞೂ
ಕಿಟಲ್ ಸಹ ಸರ್ವಜ್ಞರು ಹುಟ್ಟಿದ್ದು ಮಾಸೂರು ಅಂಬಲೂರು ಅಂತಲೇ ಹೇಳ್ತಾರೆ.
ಹ್ಞೂ.
ಇದು ತಾಳೆ ಓಲೆ. ಇದು ಎಷ್ಟನೇ ಇಸ್ವಿ ಮೇಡಮ್?
ಹೌದು, ಎವರೆಸ್ಟ್ ರೈಸ್ ರೈಸ್
ಸಾವಿರದ ಎಂಟುನೂರ ಎಂಬತ್ನಾಲ್ಕು.
ಎಡ್ವರ್ಡ್ ಪಿ ರೈಸ್ ಅವ್ರು ಮಾಡಿದ್ದು.
ಓಕೆ. ಹಾಂ ಹಾಂ. ಕರ್ನಾಟಕ ಭಾಷಾಭೂಷಣ.
ಹಾಂ,
ಓಕೆ.
ಇದು ಎಷ್ಟನೇ ಇಸ್ವಿ ಮೇಡಮ್?
ಸಾವಿರದ ಎಂಟುನೂರ ತೊಂಬತ್ತು.
ಯಾವುದಿದೆ?
ಅದು ಕರ್ನಾಟಕ
ಸದ್ಭೂಷಣಂ.
ಸದ್ಭೂಷಣ, ಶಬ್ದಭೂಷಣಂ.
ಸದ್ಭೂಷಣಂ. ಎಸ್. ಓ, ಶಬ್ದಭೂಷಣಂ.
ಹಾಂ,
ಓಕೆ.
ಕವಿ.
ಕರ್ನಾಟಕ ಕವಿಚರಿತೆ ಸಾವಿರದ ಒಂಬೈನೂರ ಹತ್ತೊಂಬತ್ತು.
ಇದು ಎಷ್ಟನೇ ಇಸ್ವಿ ಮೇಡಮ್? ಹಂಗಾರೆ ಒಳಗಿಂದ ನೋಡ್ರಿ, ಅಷ್ಟು ಪೇಜ್ ಹಾಕೋದ್ಲಿ ಇಲ್ಲಿ ನೋಡ್ರಿ ಹಂಗೆ.
ಹ್ಞೂ.
ಓ ಓಕೆ, ಅಲ್ಲಿ ದಾಖಲಾತಿನ
ದಾಖಲಾತಿ
ಸರ್ವಜ್ಞ
ಧಾರವಾಡ ಜಿಲ್ಲೆಯ ಮಾಸೂರು ಎಂಬ ಗ್ರಾಮದಲ್ಲಿ ಬಸವರ್ಸನೆಂಬ ಆರಾಧ್ಯ ಬ್ರಾಹ್ಮಣನಿದ್ದನು.
ಹಾಂ ಹಾಂ ಅವ್ರು ಮುಟ್ಟಿಸ್ ಕೆಳಗೆ ಇನ್ನೂ ಸ್ವಲ್ಪ ಓದ್ರಿ.
ಓಕೆ, ಹಾಂ ಹಾಂ ಹಾಂ.
ಹಾಂ
ಅವನ ಹೆಂಡತಿ ಮಲ್ಲಮ್ಮ. ಈಕೆಗೆ ಮಕ್ಕಳಿಲ್ಲದೆ ಇದ್ದುದರಿಂದ ತನ್ನ ಕೊರತೆಯನ್ನು ಗಂಡನೊಡನೆ ಹೇಳಿಕೊಳ್ಳಲು ಆತನು ಕಾಶಿಗೆ ಹೋಗಿ ಈಶ್ವರನಲ್ಲಿ ಗಂಡು ಮಗುವಾಗಬೇಕೆಂದು ಬೇಡಿಕೊಂಡನು.
ಹ್ಞೂ ಹ್ಞೂ ಹ್ಞೂ
ಈಶ್ವರನಿಂದ ಪಡೆದ ಪ್ರಸಾದವನ್ನು ನುಂಗಿ ಮರಳಿ ತನ್ನೂರಿಗೆ ಬರುವ ದಾರಿಯಲ್ಲಿ ಅಂಬಲೂರೊಳಗೆ ಒಬ್ಬ ಕುಂ ಕುಂಬಾರನ ಮನೆಯಲ್ಲಿ ಇಳಿದುಕೊಂಡನು.
ಹ್ಞೂ ಹ್ಞೂ
ಅಲ್ಲಿಂದ ಮಾಳಿಗೆ ಎಂಬು ಮಾಳಿಗೆ ಎಂಬುವಳ್ಳಿ ಮೋಹಗೊಳ್ಳಲು ಅವಳು ಗರ್ಭಿಣಿಯಾಗಿ ಸರ್ವಜ್ಞನನ್ನು ಹಡೆದಳು.
ಮಾಳೆ ಹಾಂ ಹ್ಞೂ ಅಂಬಲೂರು.
ಎಸ್, ಅಂಬಲೂರು.
ಹ್ಞೂ ಇದು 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 ನೋಡ್ರಿ ಹ್ಞೂ ಇದು ಎಷ್ಟು ಇಸ್ವಿ ಮೇಡಮ್?
ಕರ್ನಾಟಕ ಕವಿಚರಿತೆ. ಓ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು.
ಹ್ಞೂ ಇದು ಅಷ್ಟು ಇದು ಅದೇ ದಾಖಲಾತಿ ಹೇಳ್ತೈತಿ.
ಹ್ಮ್
ಇವರು ಆರ್ ನರಸಿಂಹಾಚಾರ್ಯರು, ಉತ್ತಂಗಿ ಚೆನ್ನಪ್ಪರ ಹಿರಿಯರು ಇವರು.
ಹ್ಮ್ ಹ್ಮ್ ಹ್ಮ್
ಇವರು ಇವರ ಪ್ರೇರಣೆಯಿಂದನೇ ಉತ್ತಂಗಿ ಚೆನ್ನಪ್ಪನವರು ಮಾಸೂರಿ ಕ್ಷೇತ್ರ ಕಾರ್ಯ ಮಾಡಿದ್ರು.
ಇಲ್ಲಿ ಕ್ಷೇತ್ರ ಕಾರ್ಯ ಮಾಡಿದರು.
ಓ
ಇವರು ಮೈಸೂರು ಮಹಾರಾಜರ ವಿದ್ವಾಂಸರು ಇವರು, ಆರ್ ನರಸಿಂಹ ಹ್ಞೂ
ಓಕೆ.
ಅವರು ಆಸ್ಥಾನದಲ್ಲಿ ವಿದ್ವಾಂಸರಾಗಿದ್ದರು
ಹ್ಮ್ ಹ್ಮ್
ನರಸಿಂಹಾಚಾರ್ಯ. ಇವರು ಇವ್ರ ಪ್ರೇರಣೆ ಪ್ರೇರಣೆನೇ ಉತ್ತಂಗಿ ಚೆನ್ನಪ್ಪರಿಗೆ ಇವರು ಪುಸ್ತಕ ಎಲ್ಲ ಮಾಡಿ ಇವ್ರ ತಕ್ಕ ದುಡ್ಡು ಇಲ್ದಾಗ ಇವ್ರು ಐವತ್ತು ರೂಪಾಯಿ ಕೊಟ್ಟಾರೆ ಉತ್ತಂಗಿ
ಹ್ಮ್ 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 ಹ್ಮ್
ಅವತ್ತಿನ ಕಾಲಕ್ಕೆ.
ಉತ್ತಂಗಿ ಚೆನ್ನಪ್ಪರಿಗೆ.
ಐವತ್ತು ರೂಪಾಯಿ ಅಂದ್ರೆ
ಹ್ಞೂ I I ಐವತ್ತು ರೂಪಾಯಿ ಕೊಟ್ಟಾರ,
ಈಗ ಅಯ್ಯೋ ಅದು ಈಗ ಅದು ಒಂದು ಐದು ಲಕ್ಷ ರೂಪಾಯಿಗೆ ಸಮ.
ಹೌದು.
ಫಲಪುಷ್ಟ ಕೊಟ್ಟು ಐವತ್ತು ರೂಪಾಯಿ ಕೊಟ್ಟಾರ ನರಸಿಂಹಾಚಾರ್ಯ.
ಹ್ಮ್
ಕನ್ನಡ ಲಿಟ್ರೇಚರ್ ಇದು. ಇದು ಎಷ್ಟನೇ ಇಸ್ವಿ ಮೇಡಮ?
ಓಕೆ. ಸಾವಿರದ ಒಂಬೈನೂರ ಇಪ್ಪತ್ತೊಂದು ರೈಸ್ ಬರ್ದಿರೋದು.
ಹ್ಞೂ ಹಾಂ ಇದು ಇದು ಈಗೇನು ಕನ್ನಡ ಓದಿದ್ರಲ್ಲ ಅದೆಲ್ಲ ಹಿಸ್ಟ್ರಿ ಇದೆಲ್ಲ ಇದು.
ಓಕೆ. ಹ್ಮ್ ಓಕೆ.
ತ್ರಿವೇಣಿ ಒಳಗೆ ಇದಾಯ್ತು. ಇದು ಎಷ್ಟು ನೀವು ಹತ್ತೊಂಬತ್ತು ನೂರ ಇವೆಲ್ಲವೂ ಅದೇ ದಾಖಲೆಗಳಿವೆ.
ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು. ಓಕೆ.
ಹ್ಞೂ
ಎಪಿಯೋಗ್ರಫಿ ಇಂಡಿಯಾ. ಓಕೆ. ಸಾವಿರದ ಒಂಬೈನೂರ ಐವತ್ತೇಳು.
ಐವತ್ತೇಳು.
sarvajna vachanagalu.
ಹ್ಞೂ ಒಂದಿಷ್ಟು ನಕಲಿ ಸಾಹಿತಿಗಳು ಇದು ಈ ದಾಖಲೆ ಈ ದಾಖಲೆಗಳು ನಕಲಿ ಸಾಹಿತಿಗಳು ಸರ್ವಜ್ಞರು ಹುಟ್ಟಿದ್ದು ಈ ದಾ ದಾಖಲೆಗಳ ಅಲ್ಲಗಳದು ಸರ್ವಜ್ಞರು ಹುಟ್ಟಿದ್ದು ಬೇರೆ ಸ್ಥಳ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಇವಿಷ್ಟು ಈ ದಾಖಲೆ ಈ ದಾಖಲಾತಿ ಒಳಗೂ ಸರ್ವಜ್ಞರು ಹುಟ್ಟಿದ್ದು ಮಾಸೂರು ಅಂಬಲೂರು ಅಂತಾನೆ ಹೇಳ್ತೈತಿ
ಅವ್ರು ಹೇಳೋದು ಅದ ಒಂದ್ರಿ.
ಹ್ಮ್ ಹ್ಮ್
ವಚನದ ಪ್ರಕಾರ.
ಅವ್ರು ಏನು ಹೇಳ್ತಾರ ಅಂದ್ರ, ಈ ಅಂಬಲೂರು ಅಂತ ಏನೈತಲ್ಲ, ಈಗ ಅಲ್ಲಿ ಒಂದು ಅಬಲೂರು ಅಂತ ಐತಿ, ಅಂಬಲೂರನ್ನೇ ಅದವು ಅಂತ ಹೇಳ್ತಾರ.
ಹ್ಮ್ ಹ್ಮ್
ಆದ್ರೆ ಭಾಷಾ ಛಂದಸ್ಸಿನ ಪ್ರಕಾರ ಒಂದು ಛಂದಸ್ಸಿನ ಒಂದು ಇದು ಐತಲ್ಲ, ರೂಲ್ ಅಂಡ್ ರೆಗ್ಯುಲೇಷನ್ ಅದಾವಲ್ಲ, ಈ ಅನುಸ್ವಾರ ವಿಸರ್ಗ ಅಂತ ಬರ್ತಾವೆ.
ಹ್ಮ್ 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 ಹ್ಮ್
ಅಂದ್ರೆ ಅಮ್ ಅಹ ಅಂತ. ಈಗ ಅಂಬಲೂರು ಅನ್ನೋದು ಅದಿರೋದು ಅಬ್ಬಲೂರು ಇದ್ದದ್ದು ಅಬಲೂರು ಆಗೈತಿ.
ಹ್ಮ್
ಅದು ಭಾಷೆಯ ವಿಜ್ಞಾನದ ಪ್ರಕಾರ ಅದು ಕರೆಕ್ಟ.
ಹ್ಮ್
ಆದ್ರೆ ಅಂಬಲ ಇದ್ದದ್ದು ಅಬಲ ಆಗಂಗಿಲ್ಲ.
ಹ್ಮ್ ಹ್ಮ್
ಅಂದ್ರೆ ರುಸ್ವ ಮೈನಸ್ ಆಗಿ ಊರು ಅದು ಶಬ್ದ ಹುಟ್ಟಂಗಿಲ್ಲ ಅಂತ. ಆ ಭಾಷಾ ಜ್ಞಾನದ ಪ್ರಕಾರ ಅಕಾರ್ಡಿಂಗ್ ಟು ಭಾಷಾ ಜ್ಞಾನದ ಪ್ರಕಾರ ಹೋದ್ರೂ ಸಹಿತ ಅಂಬಲೂರು ಅಬಲೂರು ಆಗಂಗಿಲ್ಲ.
ಹ್ಮ್ ಓಕೆ. ಹಾಂ ಹಾಂ.
ಈ ಈ ಈ ಪದ್ ಇದು ಒಂದು ರೂಲ್ಸ್ ಪ್ರಕಾರ ಗಣಗಳ ಪ್ರಕಾರನೇ ಸರ್ವಜ್ಞ ವಚನಗಳು ಉತ್ತಂಗಿ ಚೆನ್ನಪ್ಪರು ಮಾಡ್ಯಾರ.
ಗಣಗಳು. ಹ್ಮ್ ಹ್ಮ್ ಹ್ಮ್
ಈ ಪದ್ಧತಿ ಬಿಟ್ಟು ಯಾವ್ದಾರ ಒಂದು ವಚನ ಲಾಸ್ಟಿಗೆ ಸರ್ವಜ್ಞ ಅಂತ ಹೇಳಿದಪ್ಪ ಅಂದ್ರೆ ನನ್ನಂತ ಮೂರ್ಖನ ಯಾರಲ್ಲ,
ಹ್ಮ್ ಹ್ಮ್
ನಕಲಿ ಅಂತ ಅಲ್ಲಿ.
ನಕಲಿ ಅದು.
ಹ್ಮ್ ಹ್ಮ್
ನಕಲಿ ಅಂತ ಅದು.
ಇದು ನೋಡ್ರಿ, ಈ ಈ ಪದ್ಧತಿ ಒಳಗಿರ್ಬೇಕು.
ಹ್ಮ್
ಹ್ಮ್
ಯಾರ್ಯಾರ ಸರ್ವಜ್ಞರ ವಚನ ಹೇಳಿ, ಯಾವುದರೇ ತಗೊಳ್ಳಿ, ಈ ಪದ್ಧತಿ ಒಳಗಿದ್ದ ಮಾತ್ರ ಸರ್ವಜ್ಞರ ವಚನಗಳು.
ಹೆಂಗೆ ಸರ್ ನಾವು ಏಯ್ತು ನೈನ್ತು ಟೆಂತಲ್ಲಿ ಒಂದೊಂದು ತ್ರಿಪದಿಗಳು ಗಣಗಳು ಮತ್ತು
ಹ್ಮ್ ಹ್ಮ್ ಹ್ಮ್
ಹಾ
ಅದನ್ನ ಷಟ್ಪದಿ ಬಾಮಿನಿ ಷಟ್ಪದಿ ಎಲ್ಲ ನೆನ್ಪಿಟ್ಕೊಳ್ಳೋಣಷ್ಟ್ರೊಳಗಡೆ ನಮಗೆ
ಹ್ಮ್ ಹ್ಮ್ ಹ್ಮ್
ಕಷ್ಟ ಆಗ್ತೈತಿ.
ಕಷ್ಟ ಆಗ್ತೈತೆ ಒಂದನೇ.
ಆಗ್ತತ್ತು. ಹೌದು.
ಅವ್ರು ಅಷ್ಟೊಂದು ಬರ್ದಿದಾರಲ್ಲ, ನಿಜವಾಗ್ಲೂ ಎಷ್ಟು ಸರ್ವಶ್ರೇಷ್ಠ
ಹಾಂ ಸರ್ ಸರ್
ಹ್ಮ್ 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 ಓಕೆ
ಕವಿ ಅವರು. ಓಕೆ. ಹ್ಮ್
ನಾವು ನಮ್ಮರೊಬ್ರು ಎಸ್ ಮಲ್ಲಿಕಾರ್ಜುನಪ್ಪನವರು ಅಂತಂದು ಅಸತೋಮಂ ಸದ್ಗಮಯ, ನಾವು ಇಂಥ ದಾಖಲೆಗಳನ್ನು ಇನ್ನೂ ಅವಾಗ ಇಷ್ಟು ದಾಖಲೆಗಳು ಕೂಡಿದ್ದಿಲ್ಲ.
ಹ್ಮ್ ಹ್ಮ್
ಅವು ಒಂದು ಸ್ವಲ್ಪ ನಮ್ಮ ಕೈಯಾಗ ಎಷ್ಟು ಅದಾವ ಅಷ್ಟೇ ಅವ್ರಿಗೆ ಕೈ ಕೊಟ್ಟು ಪುಸ್ತಕ ರೂಪ ಮಾಡಿದಾರೆ.
ಹ್ಮ್
ಅದು ಭಾಳ ಭಾಳ ಅದ್ಭುತವಾಗಿ ಮಾಡಿದಾರೆ.
ಅಸತ್ಯದಿಂದ ಸತ್ಯದೆಡೆಗೆ ಅಂತ.
ಹ್ಮ್
ನೀವು ಸಮಯ ಸಿಕ್ಕಾಗಿದ್ದ ಮನೆಯಾಗಿದ್ನ ಓದ್ಬೇಕು.
ಹ್ಮ್
ಅಣ್ಣ ಬರ್ರಿ
ಖಂಡಿತ ಸರ್.
ಇದ ಪ್ರೂಫ್.
ಬರ್ರಿ ಅಣ್ಣ ಬರ್ರಿ, ಅಷ್ಟು ಬರ್ರಿ ಈ ಕಡೆ ಮೇಡಮ್ ಅವ್ರಿಗೆ ಕೊಡೋಣ.
ಹ್ಮ್ ಹ್ಮ್
ಅಲ್ಲ, ನಂದು ಒಂದು ಪ್ರಶ್ನೆ ಮನುಷ್ಯನ.
ಹಾಂ ಹೇಳ್ರಿ.
ಈಗ ಇಷ್ಟೆಲ್ಲ ಸರ್ವಜ್ಞಂದು ಭಾಳ ಜನ ಪತ್ರಿಕೆದವರು, ಕವಿಗಳು, ಸಾಹಿತಿಗಳು ಬಂದರು ಹೋದರು. ಹನ್ನೆರಡು ವರ್ಷ ಆತು ನಮ್ಮದು ಸರ್ವಜ್ಞ ಪ್ರಾಧಿಕಾರ ಆಗಿ. ಇವತ್ತು ಗಮನ ಹರಿಸಿ ಸರ್ಕಾರ, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್, ಯಾವುದೋ ಪಕ್ಷ ಇರಲಿ, ಈ ತಾಲೂಕಿಗೆ ಯಾವುದಾದ್ರೂ ಒಂದು ಪಕ್ಷ ಗೆಲ್ಲಲೇಬೇಕು. ಹೋದರೆ ಗೆದ್ದಂಥ ಒಬ್ಬ ನಾಯಕ ಇಡೀ ತಾಲೂಕಿಗೆ ಒಬ್ಬ ತಂದೆ ಸ್ಥಾನದಾಗ ಅವ್ರು ಇರ್ತಾರೆ. ಅವರು ಇದು ಒಂದೇ ತಾಲೂಕಾಗಿರೋದ್ರಿಂದ, ನಮಗೆ ಅಬಲೂರು ಮಾಸೂರು ಒಂದೇ ತಾಲೂಕಾಗಿರೋದ್ರಿಂದ ನಾವು ಎರಡನ್ನೂ ಗಣನೆಗೆ ತಗೊಂಡು ಗೊಂದಲ ಬೇಡ, ಎರಡಕ್ಕೂ ಸಮನಾಗಿ ಅನುದಾನ ತಗೊಂಬಂದು ನಾವು ಪ್ರಾಧಿಕಾರ ಪ್ರಾರಂಭ ಮಾಡ್ತೇವೆ ಅನ್ನಕತ್ತೆ ಹನ್ನೆರಡು ವರ್ಷ ಆತು. ಇಲ್ಲಿವರೆಗೂ ಯಾವುದೋ ಒಂದು ರೂಪಾಯಿದ್ದು ದುಡ್ಡು ಬಂದಲ್ಲ. ಇದು ಬರೇ ಮಾತಾಡೋದು, ಪ್ರೂಫ್ಗಳನ್ನು ಹುಡುಕೋದು, ಎವಿಡೆನ್ಸ್ ಹುಡುಕ್ಯಂತ ಹೋಗೋದು ಇದಾಕತ್ತು. ಏನಾದರೂ ಸರ್ಕಾರದ ಗಮನಕ್ಕೆ ತರೋಂಥ ಕೆಲಸ ನೀವೇನಾದರೂ ಮಾಡ್ತಿರೋ ಅಥವಾ ನಿಮ್ಮದು ವರದಿ ಅಷ್ಟನ ಅನ್ನೋದು ನಮಗೆ ಗೊತ್ತಾಗ್ಬೇಕ್ರಿ ಮೇಡಮ್ ಅವರೇ ಇದು.
ಸಂಬಂಧಪಟ್ಟ ಇಲಾಖೆಗಳಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು, ವಿ ಈ ವಿಡಿಯೋನ ಖಂಡಿತ ತಲುಪೇ ತಲುಪಿಸ್ತೀವಿ.
ಹ್ಞೂ.
ಯಾಕೆಂದರೆ ನಾವು ಕರ್ನಾಟಕಕ್ಕೆ ಸಂಬಂಧಪಟ್ಟಿದಂದರೆ ಟ್ರಾವೆಲ್ ಮಾಡೋಕ್ಕೆ ಸ್ಟಾರ್ಟ್ ಆಗಿ ಎರಡು ವರ್ಷ ಆಯಿತು. ಉದಾಹರಣೆಗೆ ಕಿತ್ತೂರು ರಾಣಿ ಚೆನ್ನಮ್ಮನ ಅರಮನೆ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣನ ಸಂಬಂಧಪಟ್ಟಿದ್ದ ವಿಷಯಗಳಾಗಿರ್ಬೋದು, ಈ ರೀತಿಯಾಗಿ ಅನೇಕ ಬೇರೆ ಬೇರೆ ರೀತಿಯ ಮಾಹಿತಿಗಳನ್ನೆಲ್ಲ ಸಂಗ್ರಹ ಮಾಡಿದ್ದು ನಮ್ಮ ವರದಿಯ ಫಲಾನುಭವವಾಗಿ ಕೆಲವೊಂದು ಡೆವಲಪ್ಮೆಂಟ್ ಆಗ್ತಾ ಇದೆ, ಇಲ್ಲ ಅಂತ ಹೇಳಲ್ಲ. ಅದು ನಾನು ಹೇಳ್ಕೊಂಡ್ರೆ ಅದು ಅತಿಶಯೋಕ್ತಿ ಆಗುತ್ತೆ, ಯಾವ್ಯಾವ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ಹೇಳಿ. ಕೆಲವೊಂದು ಕವಿಗಳ ಮನೆ ಹೆಂಗೆ ಬಿದ್ದೋಗಂಗಾಗಿತ್ತು. ನಾವು ಒಂದು ವಿಡಿಯೋ ಮಾಡಿದ ಮೇಲೆ ಅದಕ್ಕೆ ಒಂದು ಸರ್ಕಾರದವರು, ಆ ಊರಿನವರೆಲ್ಲ ಒಂದು ಆ ಕವಿ ಮನೆಯನ್ನು ಒಂದು ಗಣನೆಗೆ ತಗೊಂಡು ಮನೇನ ಮತ್ತೆ ಯಥಾವ ಸ್ಥಿತಿಯಾಗಿ ಕಾಪಾಡ್ಕೊಳ್ಳೋ ಅಂಥ ಒಂದು ಸುವ್ಯವಸ್ಥೆ ಮಾಡಿದ್ದಾರೆ. ಉದಾಹರಣೆಗೆ ಕೆ ಎಸ್ ನರಸಿಂಹಮೂರ್ತಿ ಅವ್ರದ್ದು ಕಿಕ್ಕೇರಿ, ಮೈಸೂರು ಮಲ್ಲಿಗೆ ಬರೆದಿರೋರು. ಅದೇ ರೀತಿಯಾಗಿ ನಾವು ಪ್ರತಿಯೊಂದು ಊರಿಗೆ ಬಂದಾಗಲೂ ಕೂಡ ನಾವು ಗಮನ ಹರಿಸೋದು, ಯಾಕಪ್ಪ ನಮ್ಮ ಜನರಲ್ಲಿ ಆಗಿರ್ಬೋದು, ನಮ್ಗೆ ಅನ್ಸೋದು ಏನು ಗೊತ್ತಾ, ಈ ಊರಿಗೆ ಕಾಲಿಟ್ಟಾಗ ಈ ಊರಿನಲ್ಲಿ ಅಷ್ಟು ಪ್ರಜ್ಞಾವಂತರಿದ್ದಾರೆ, ಯುವ ಸಮುದಾಯ ಇದೆ, ಅದ್ರ ಜೊತೆಗೆ ನಿಮ್ಮೂರಲ್ಲಿ ಹನ್ನೆರಡು ಸಾವಿರ ಮಂದಿ ಇದ್ದಾರೆ ಅಂತ ಹೇಳಿದ್ರು. ಒಂದು ತಾಲೂಕಿನ ವೋಟ್ ಪವರ್ ನಿಮ್ಮಲ್ಲಿರುತ್ತೆ, ನಿಮ್ಮಲ್ಲಿರುತ್ತೆ ಅಲ್ವಾ ಸರ್? ಒಂದು ತಾಲೂಕಿನಲ್ಲಿ ಒಂದು ಯಾವುದೋ ಒಂದು ಪಕ್ಷನ ಗೆಲ್ಲಿಸ್ಲಬೋದು, ಬೀಳಿಸ್ಲಬೋದು ನಿಮ್ಮೂರಿನಲ್ಲಿ ಒಗ್ಗಟ್ಟಿದ್ರೆ. ಆ ಒಗ್ಗಟ್ಟಿನಿಂದ ಒಂದು ಮತ ಕೇಳಕ್ಕೆ ಬಂದಾಗ ಈ ರೀತಿ ಕುಂದುಕೊರತೆಗಳನ್ನ ಹೇಳಿ ಅವ್ರಿಗೆ ಸವಿರವಾಗಿ, ಬರೀ ಬಾಯಿ ಮಾತಲ್ಲ, ಮುಂಚೆ ಮಾಡಿಕೊಡಿ ಆಮೇಲೆ ಓಟ್ ಹಾಕ್ತೀವಿ ಅಂತ. ಯಾಕೆಂದರೆ ಮುಕ್ತವಾಗಿ ನಮ್ಮ ಚಾನಲ್ ಮುಖಾಂತರ ನಾನು ಕೇಳ್ತಾ ಇದ್ದೀನಿ. ಈ ವಿಡಿಯೋನ ಸಂಬಂಧಪಟ್ಟ ಇಲಾಖೆಗಳಿಗಾಗಿರ್ಬೋದು, ಅಧಿಕಾರಿಗಳಿಗೆ ತಲುಪಿಸೋಂಥ ಪ್ರಯತ್ನನ ನಾವು ಖಂಡಿತ ಮಾಡ್ತೀವಿ ಸರ್. ಮೀಡಿಯಾ ಕೆಲಸನೇ ಅದು. ಯಾಕೆಂದರೆ ಜನರು ಮತ್ತು ಸರ್ಕಾರದ ನಡುವೆ ಸಂಪರ್ಕ ಕೊಂಡಿಯಾಗಿ ಮಾಡದೆ ಪತ್ರಿಕೋದ್ಯಮ. ಇವನ್ ನಾವೇ ನಿಂತ್ಕೊಂಡು ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ನಾವು ಮಾಡೋಂಥ ಜವಾಬ್ದಾರಿಯುತ ಕೆಲಸವನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾವು ಮಾಡ್ತಾ ಇದ್ದೀವಿ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ.
ಅದು ಅಪ್ ಟು ಇವ್ರಿಗೆ ಬಿಟ್ಟಿದ್ದು, ಅಧಿಕಾರಿಗಳಿಗೆ, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೋ ಅಥವಾ ಅವ್ರ ಪ್ರಾಮಾಣಿಕತನಕ್ಕೋ ಬಿಟ್ಟಿದ್ದು ಇದು. ನೀವಿಷ್ಟು ಕಾಪಾಡ್ಕೊ ಬಂದಿದ್ದೀರಲ್ಲ, ಅದು ನಿಮ್ಮ ದೊಡ್ಡತನ ಅಂತ ಹೇಳಬೇಕು. ನಿಮ್ಮ ಊರಿನವರೆಲ್ಲ ಸೇರಿಕೊಂಡು ಇಲ್ಲಿ ಸಂಬಂಧಪಟ್ಟ ಯಾರು ಇಲ್ಲಿ ಬರ್ತಾರೆ, ಅವ್ರ ಸಚಿವರೋ ಅಥವಾ ಮಂತ್ರಿಗಳೋ ಯಾರ ಮನೆಗೆ ಹೋಗಿ ಕೇಳ್ಕೊಬೇಕೋ ಅದು ನಿಮ್ಮ ಊರಿನವರೇ ಸ್ವತಃ ಮಾಡಬೇಕು ಸರ್.
Yes yes
ಒಂದು ಊರಿನ ಇತಿಹಾಸ ಉಳಿಬೇಕಂದ್ರೆ ಆ ಊರಿನವರ ಕೈಯಲ್ಲಿದೆ ಸರ್, ಆ ಸಮುದಾಯದವರ ಕೈಯಲ್ಲಿದೆ, ಆ ಊರಿನ ಯುವಕರ ಕೈಯಲ್ಲಿದೆ.
yes.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.